ಕರ್ನಾಟಕದ 7 ಕೋಟಿ ಜನತೆಗೆ ನಾನು ದೀಪಾವಳಿಯ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಜೊತೆಗೆ ವಿಜಯಪುರ ಜಿಲ್ಲೆಯ ಎಲ್ಲ ನಾಗರಿಕರಿಗೂ, ನನ್ನ ಕ್ಷೇತ್ರದ ನಾಗಠಾಣ ಮೀಸಲು ಮತ್ತು ಕ್ಷೇತ್ರದ ಎಲ್ಲ ಮತದಾರ ಬಾಂಧವರಿಗೂ ಮತ್ತು ಅವರ ಮನೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ನನ್ನ ನಮನಗಳನ್ನು, ನಮಸ್ಕಾರಗಳನ್ನು ಹೇಳಿ, ಅವರ ಬಾಳಿನಲ್ಲಿ ಬೆಳಕು ಬರಲಿ. ಬಹುಶಃ ದೀಪವನ್ನು ಹಚ್ಚುವಂಥ ಹಬ್ಬ ದೀಪಾವಳಿ. ದೀಪಾವಳಿ ಅಂದರೆ ಅಂಧಕಾರವನ್ನು ದೀಪದಿಂದ ಓಡಿಸಿ ಅವರ ಬಾಳು ಭವ್ಯವಾಗಿ ಬೆಳಗಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.